ಅಂದ್ರು ನಾನ, ದೇವರಂಥ ಮನುಷ್ಯ ಅಂದ್ರು ನಾನ. ನಮ್ಮೂರಾಗ ಎಲ್ಲಾರ ಮನ್ಯಾಗ ಹೊಗೆ ಆಡ್ತೈತಿ ಅಂದ್ರ ಅದು ನನ್ನ ಪುಣ್ಯದಿಂದಾನ. ನಮ್ಮೂರಾಗ ಎಲ್ಲಾರು ಹೊಟ್ಟೆ ತುಂಬ ಊಟ ಮಾಡ್ತಾರಂದ್ರ ಅದು ನನ್ನ ಪುಣ್ಯದಿಂದಾನ. ನಮ್ಮೂರಾಗ ನನ್ನ ಎದುರು ಹಾಕೊಳ್ಳೋ ಮಗ ಯಾರು ಹುಟ್ಟಿಲ್ಲ. ಒಂದು ವೇಳೆ ಎದುರು ಹಾಕೊಂಡಿದ್ದ ಆದ್ರ ತಿನ್ನಾಕ ಅಕ್ಕಿ ಇರಂಗಿಲ್ಲ, ಒಲೆ ಹಚ್ಚಾಕ ಬೆಂಕಿ ಇರಂಗಿಲ್ಲ. ಯಾಕ ಈ ಊರಾಗ ನಂದು ಬಿಟ್ರ ಬ್ಯಾರೆ ಕಿರಾಣಿ ಅಂಗಡಿನ ಇಲ್ಲ. ಎಲ್ಲಾರು ಬರೇ ವಿಲನ್ಗಳ ಬರಕತ್ತಾರಂತ ವಿಚಾರ ಮಾಡಕತ್ತಿದ್ರೆ ಸುಮ್ಮೊಂದು ಚಮಕ್ ಕೊಡ್ಬೇಕಂತ ಹಂಗ ಮಾಡ್ದೆ. ಜಾಲಿ ಜಾಲಿ ಖಾಲಿಯಾಗಿ ಬಂದು ಕುಂತೀರಿ, ತಣ್ಣಗಾತ್ ಬಿಡು. ಹೌದು, ನಮ್ಮ ಹಳೆಯ ಬರ್ತೀನಿ ಅಂದಿದ್ದ, ಎಲ್ಲಿ ಹೋಗ್ಯಾನ? ಏ ಬಂದ ಬಿಟ್ನಲ್ರಿ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಭಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟದೋನು ರನ್ನ. ನಡೆ ಚಂದ, ನುಡಿ ಚಂದ, ಎಲ್ಲ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ. ಮತ್ತೆ ನಮ್ಮ ಎಲ್ಲಿ ನಿಂತಿಯಲ್ಲ?
ಬಾರೋ ಹಳೆದೇವ್ರ, ಹೊಲದಿಂದ ಈಗ ಬಂದೇನ?
ಏ, ನಿನ್ನ ಹೊಲದಾಗ ಯಾರು ಕುಂತಾರ ಅಂತ ನಾನು ಕೇಳಿದ್ರೆ ನನಗೇನು ಗೊತ್ತಪ್ಪ? ಅಲ್ಲಿ ಕುಂತವೇನು ಆಧಾರ್ ಕಾರ್ಡ್ ನಂಬರ್ ಬರೆದು ಬಂದಿರ್ತಾನ ನಾನು ಅಲ್ಲಿ ನಾನ ಕುಂತೀನಂತ.
ಲೇ, ಹೊಲದಾಗ ಬೆಳಿ ಹೆಂಗೈತಿ?
ನಾನು ಅದನ್ನ ಬಡ್ಕೋತೀನಿ, ಬೇಲಿ ಹಚ್ಚುನು ಹೊಲಕ್ಕೆ ಬೇಲಿ ಹಚ್ಚುನು ಅಂದ್ರೆ ನನ್ನ ಮಾತು ಎಲ್ಲಿ ಕೇಳ್ತಿ? ಯಾವ ಕುಂತಾನ ನೋಡಿ ಅಸಹ್ಯ ಆಗೈತಿ, ಬೇಲಿ ಹಚ್ಚು ಅಂತಿ.
ಏ ಯಪ್ಪ, ಹೊಲದಾಗ ಎತ್ತು ಎಮ್ಮಿ ಹೆಂಗದವ?
ಮಮ್ಮಿ ಸತ್ ಎಷ್ಟು ವರ್ಷ ಆತು, ಮಮ್ಮಿನ ಕೇಳ್ತಿಯಲ್ಲ.
ಎಮ್ಮೆ ಅಂದ್ರ ಮಮ್ಮಿ ಅಂತ ನೋಡ್ರಿ ಮಂಗ್ಯಾನ ಮಗ. ಮುಂಜಾನೆ ಕಿವಿ ಕೇಳಾಕತ್ತಿದ್ದು ಕಿವುಡ್ ನಂಗೆ ಯಾಕೆ ಮಾಡಾಕತ್ತಿ?